ಪೂರ್ವದಲ್ಲಿ ಅವರು ನೀವು ಧ್ವಜಾರೋಹಣ ಮಾಡ್ರಿ, ಪ್ರಾರಂಭ ಮಾಡ್ರಿ ಅಂತ ಅವರು ಹೇಳಿದ ಕಾರಣ ಈಗ ಮೊದಲನೆಯದಾಗಿ ಬಸವ ಭಾವಚಿತ್ರಕ್ಕೆ ಪೂಜೆ ಗ್ರಾಮದ ಹಿರಿಯರಿಂದ ಮತ್ತು ಪೂಜ್ಯರಿಂದ ಮೊದಲನೇದಾಗಿ ಪೂಜೆ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ್ನ ಸಂಗನ ಬಸವ. ಬ ಎಂಬಲ್ಲಿ ಎನ್ನ ಬ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ನಾನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣ ನಿಮ್ಮಿಂದ, ಸ್ವಾಯತವು ಬಸವಣ್ಣ ನಿಮ್ಮಿಂದ, ಸಂಗೀತವು ಬಸವಣ್ಣ ನಿಮ್ಮಿಂದ, ಗುರು ಬಸವಣ್ಣ ನಿಮ್ಮಿಂದ, ಲಿಂಗ ಬಸವಣ್ಣ ನಿಮ್ಮಿಂದ, ಜಂಗಮ ಬಸವಣ್ಣ ನಿಮ್ಮಿಂದ, ಭಸ್ಮ ಬಸವಣ್ಣ ನಿಮ್ಮಿಂದ, ರುದ್ರಾಕ್ಷಿ ಬಸವಣ್ಣ ನಿಮ್ಮಿಂದ, ಪಾದೋದಕ ಬಸವಣ್ಣ ನಿಮ್ಮಿಂದ, ಪ್ರಸಾದ ಬಸವಣ್ಣ ನಿಮ್ಮಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಶರಣು ಶರಣಾರ್ಥಿ. ಜಯ ಗುರು ಬಸವೇಶ ಶರಣ ಶರಣಾರ್ಥಿ. ಜಯ ಗುರು ಬಸವೇಶ ಶರಣು ಶರಣಾರ್ಥಿ. ಈಗ ಗ್ರಾಮದ ಹಿರಿಯರಿಂದ ಶಟಸ್ಥಲ ಧ್ವಜಾರೋಹಣ. ಶರಣಪ್ಪನವರು ಇನ್ನಿತರ ಎಲ್ಲ ಗ್ರಾಮದ ಹಿರಿಯರು ಬಂದು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತೇವೆ. ಬರ್ರಿ ಎಲ್ಲರೂ ಬರ್ರಿ. ಬರ್ರಿ. ಗ್ರಾಮದ ಎಲ್ಲ ಹಿರಿಯರು ಮುಖಂಡರು ಬಂದು ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಧ್ವಜಗೀತೆ ನಾವು ಯಾವ ರೀತಿ ಆಡ್ತೇವೆ ಅದೇ ರೀತಿ ತಾವು ಸಹ ಹೇಳಬೇಕೆಂದು ಕೇಳುತ್ತೇವೆ. ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ದಯ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು,
ದಯಾ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು,
ತನ್ನನ್ನು ಇತರಂತೆ ಎಂದೆಂದು ಭಾವಿಸುವುದು,
ತನ್ನಂತೆ ಇತರರನ್ನು ಎಂದೆಂದು ಭಾವಿಸುವುದು,
ಅನಿವಾರ್ಯ ಪಂಚಮಹ ಪಾತಕವ ಜಯಿಸುವುದು,
ಅನಿವಾರ್ಯ ಪಂಚಮಹಾಪಾತಕವ ಜಯಿಸುವುದು,
ಅನಿವಾರ್ಯ ಪಂಚಮಹ ಪಾತಕವ ಜಯಿಸುವುದು,
ಅನಿವಾರ್ಯ ಪಂಚಮಹಾಪಾತಕವ ಜಯಿಸುವುದು,
ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು,
ವರ್ಗರಹಿತ ಸಮಾಜಕ್ಕೆ ಒಟ್ಟಾಗಿ ದುಡಿಯುವುದು.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ,
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ,
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ,
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ.
ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿ ಮೋಸ,
ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿಯ ಮೋಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ,
ತತ್ವವನ್ನು ಹೊತ್ತವಗೆ ನಾನೆಂದು ದಾಸ,
ತತ್ವವನ್ನು ಒತ್ತವಗೆ ನಾನೆಂದು ದಾಸ,
ತತ್ವವನ್ನು ಹೊತ್ತವಗೆ ನಾನೆಂದು ದಾಸ.
ಆಗಬೇಕು ನಮಗೆ ನಾವೇ ಪ್ರಕಾಶ,
ಆಗಬೇಕು ನಮಗೆ ನಾವೇ ಪ್ರಕಾಶ,
ಆಗಬೇಕು ನಮಗೆ ನಾವೇ ಪ್ರಕಾಶ,
ಆಗಬೇಕು ನಮಗೆ ನಾವೇ ಪ್ರಕಾಶ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ
ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ
ಸಾರೋಣ.
ಅಹಂಕಾರ ಮಮಕಾರ ಒಳಿದು.
ಅಹಂಕಾರ ಮಮಕಾರ ಬಳಿದು.
ಅಹಂಕಾರ ಮಮಕಾರ ಒಳಿದು.
ಅಹಂಕಾರ ಮಮಕಾರ ಬಳಿದು.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ವಿಶ್ವಧರ್ಮಕ್ಕೆ
ಜಯವಾಗಲಿ.
ವಿಶ್ವಧರ್ಮಕ್ಕೆ
ಜಯವಾಗಲಿ.
ಸಕಲ ಜೀವರಾಶಿಗಳಿಗೆ
ಲೇಸಾಗಲಿ.
ಸಕಲ ಜೀವರಾಶಿಗಳಿಗೆ
ಲೇಸಾಗಲಿ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ತಾವು ತಮ್ಮ ಸ್ಥಳದಲ್ಲಿ ಕೂತುಕೊಂಡು.
ಸ್ಥಳದಲ್ಲಿ.